ಎ ಅನ್ನೋರು ಎಕ್ಸ್ ದಿನಗಳ ಕಾಲ ಕೆಲಸ ಮಾಡ್ತಾನೆ ಮತ್ತು ಒಂದು ಒಂದು ದಿನಕ್ಕೆ ಸಂಪಾದನೆ ಎರಡ್ನೂರ ಐವತ್ತು ರೂಪಾಯಿ ಇರ್ತೈತಿ. ಬಿ ಇಪ್ಪತ್ತು ದಿನ ಕೆಲಸ ಮಾಡ್ತಾನೆ ರೀ, ಅವ್ನ್ದು ಒಂದು ದಿನದ ಪಗಾರ ಸಂಪಾದನೆ ರೀ ಮುನ್ನೂರ ಐವತ್ತು ಇರ್ತೈತಿ. ಇಬ್ಬರು ಕೂಡಿ ಒಟ್ಟು ಹದಿಮೂರು ಸಾವಿರದ ಐನೂರು ಸಂಪಾದನೆ ಮಾಡ್ತಾರೆ. ಎಕ್ಸ್ ವ್ಯಾಲ್ಯೂ ಕೇಳ್ಯಾರ ಇಲ್ಲಿ ನೋಡ್ರಿ. ಏದು ಒಂದು ದಿನದ ಸ್ಯಾಲ್ರಿ ರೀ ಎರಡೂವರೆ ನೂರು, ಬಿದ್ರಿ ಒಂದು ದಿನದ್ದು ಮುನ್ನೂರ ಐವತ್ತು. ಇಬ್ಬರು ಸೇರಿ ಎ ಪ್ಲಸ್ ಬಿ ಟೋಟಲ್ ಹದಿಮೂರು ಸಾವಿರದ ಐನೂರು ಸಂಪಾದನೆ ಮಾಡ್ತಾರೆ. ಇಲ್ಲಿ ನೋಡ್ರಿ, ಎಕ್ಸ್ ಇಂಟು ಎರಡ್ನೂರ ಐವತ್ತು ಪ್ಲಸ್ ಬಿ ಇಪ್ಪತ್ತು ದಿವ್ಸ ಕೆಲಸ ಮಾಡ್ತಾನೆ, ಒಂದು ಒಂದು ದಿವ್ಸದ ಮುನ್ನೂರ ಐವತ್ತು ಐತಿ, is equal to ಹದಿಮೂರು ಸಾವಿರದ ಐನೂರು ಆಕೈತಿ. ಇದು ಎರಡ್ನೂರ ಐವತ್ತು ಎಕ್ಸ್ ಪ್ಲಸ್ ಇದು ಏಳು ಸಾವಿರ is equal to ಹದಿಮೂರು ಸಾವಿರದ ಐನೂರು. ಏಳು ಸಾವಿರ ಆಚೆ ಕಡೆ ಕಳ್ಸೋಣ್ರಿ, ಆರು ಸಾವಿರದ ಐನೂರು ಉಳಿತೈತಿ ಇಲ್ಲಿ. ಎರಡ್ನೂರ ಐವತ್ತು X is equal X X zero zero cancel, X is equal to ಅಲ್ಲೇ ಐವತ್ತು ಒಂದು ಏಳ್ನೂರು ಉಳಿತು ಆರು. ಎಕ್ಸ್ ವ್ಯಾಲ್ಯೂ ಇಪ್ಪತ್ತಾರು ಬಂತು ರೀ. ಅಂದ್ರೆ ಇಪ್ಪತ್ತಾರು ದಿನ ಆಗತ್ತೆ ರೀ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ.